ನಮಸ್ಕಾರ ವೀಕ್ಷಕರೇ, RLG news 24/7ಗೆ ಸ್ವಾಗತ. ನಾನು ಅದ್ವಿಕಾ. ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಗುರುವಾರ ದಿನಾಂಕ 5/9/2024ರಂದು ಪ್ರಪ್ರಥಮ ಬಾರಿಗೆ ಸ್ವಾಮಿ ವಿವೇಕಾನಂದ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ವಿಷಯದ ಕುರಿತು ಸ್ಪರ್ಧಾತ್ಮಕ ಪರೀಕ್ಷೆ ಹಮ್ಮಿಕೊಳ್ಳಲಾಗಿತ್ತು. ಶುಕ್ರವಾರ ದಿನಾಂಕ 6/9/2024ರಂದು ಬಹುಮಾನ ವಿತರಣೆ ಮಾಡಲಾಯಿತು.
ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ಗುರು ಬ್ರಹ್ಮ, ಗುರು ವಿಷ್ಣು, ಗುರು
ಕರ್ನಾಟಕ ದಲಿತ ಪ್ಯಾಂಥರ್ಸ್ ಸಂಘಟನೆ ರಾಜ್ಯಾಧ್ಯಕ್ಷರು ರಮೇಶ್ ಹರಿಜನ ಪರೀಕ್ಷೆ ಕುರಿತು ಇನ್ನು ಉನ್ನತ ಸ್ಥಾನಕ್ಕೆ ವಿದ್ಯಾರ್ಥಿಗಳಿಗೆ ಬೆಳಿಬೇಕು ಎಂದು ಮಾತನಾಡಿದರು.
ಮಕ್ಕಳಿಗೆ ಯಾಕೆ ಇವತ್ತು ನೀವು ನೋಡಿದ್ರೆ, ಯಾಕೆ ಜಗತ್ತಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಎಷ್ಟು ಮಹತ್ವ ಕೊಟ್ಟು ಇವತ್ತು ಜಗತ್ತಿನ ಕೇವಲ ಒಂದೇ ಜಗತ್ತಿಗೆ ಸೀಮಿತ ಆಗಿಲ್ಲ, ಅವ್ರು ಎಲ್ಲ ಜಗತ್ತು ಪೂಜಿಸ್ತಾರೆ ಇವತ್ತು ನಮ್ಮ ವಿವೇಕಾನಂದ ಅವ್ರು ನೋಡ್ರಿ. ಅದಕ್ಕಾಗಿ ನಾನು ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾನ, ಈ ಮುಂದಿನ ಬರುವಂಥ ದಿನಮಾನಗಳಲ್ಲಿ ಒಂದೊಂದು ನಾ ಈ ತರಬೇತಿ ಕೇಂದ್ರಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಏನಂದ್ರೆ ಅತಿ ಯಾರು ಕಡು ಬಡವರು ಇರ್ತಾರಲ್ಲ, ಅಡ್ಮಿಷನ್ದಾಗ ಸ್ವಲ್ಪ ಕಮ್ಮಿ ಗಿಮ್ಮಿ ಬಿದ್ರೆ ಮಾತ್ರ ಏನಾದ್ರು ಒಂದು ಫೀಸ್ ಕಟ್ಟಕ್ಕೆ ಆಗಿರೋದಿಲ್ಲ ಅಂದ್ರೆ ನಮ್ಮ ಸ್ವಂತ ಸಂಸ್ಥೆ ಐತಿ, ಆ ಸಂಸ್ಥೆ ಒಂದು ಲಿಸ್ಟ್ ಮಾಡಿ ನೀವು ಕಳಿಸ್ಬೋದು. ಯಾಕಂದ್ರೆ ಇಲ್ಲೇ ಲಕ್ಷ್ಮೀ ಗುಡಿ ಹತ್ರ ನಮ್ಮ ಆಫೀಸ್ ಐತಿ, ಅದನ್ನ ಗೌಡ್ರು ಹೇಳಿದ್ರೆ ಅವ್ರ ಫ್ಯಾಮಿಲಿ ಭೇಟಿ ಮಾಡಿಸಿದ್ರೆ ನಮ್ಮ ಕೈಲಿ ನಮ್ಮ ಸಂಘಟನೆ ಹೋಗಿ ನಾವು ಸಹಾಯ ಮಾಡಿಸ್ತೀವಿ. ಯಾಕಂದ್ರೆ ನಾವು ಮೊದಲಿಗೆ, ಯಾಕಂದ್ರೆ ನಾವು ಬಡ ಕುಟುಂಬದಿಂದ ಬಂದವರದು. ಯಾಕಂದ್ರೆ ಈ ಬಡ ಕುಟುಂಬ ಶಿಕ್ಷಣ ಆ ಟೈಮ್ದಾಗ ನಮ್ಗೆ ಕಲಿಯಾಕ ಆಗಿರ್ಕಿಲ್ಲ, 1 ರೂಪಾಯಿ ಪೆನ್ ಪೆನ್ಸಿಲ್ ಆಗಿರ್ಕಿಲ್ಲ. ಇವತ್ತೊಂದು ಎಜುಕೇಶನ್ ಐದು ಅಂದ್ರೆ ಐದನೇ ಆಗೈತಿ ಇದ್ದು ಹೇಳ್ತೀನಿ ನಿಮ್ಗೆ. ಇವತ್ತು ರಾಜ್ಯ ತುಂಬ ನಮ್ಮ ಹೆಸರು ಐತಿ. ರಮೇಶ್ ಅರ್ಜುನಪ್ಪ ಯಾರಂತಂದ್ರೆ ಅವ್ರ ಸಂಸ್ಥಾ ಕಟ್ಟಿ ಒಂದು ಸಂಸ್ಥಾನ ಬೆಳೆಸಿದ್ರಂದ್ರೆ ನನ್ನ ನಿಮ್ಮಂತರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ, ನನ್ನ ಶಿಕ್ಷಕರ ಆಶೀರ್ವಾದ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಐದನೇ ಕಲ್ತಿರ್ಬೇಕಾದ್ರೆ ನಮ್ಮ ಧ್ಯಾನ ಅನ್ನೋದು ನಮ್ಮ ಶಿಕ್ಷಕ ಕೊಟ್ಟಾರ, ಅದು ಭಾಳ ಇಂಪಾರ್ಟೆಂಟ್ ಭಾಳ ಇರ್ತೈತಿ.
ಪ್ರಥಮ ಬಹುಮಾನ 5001 ಕೊಡುಗೆ ಕರ್ನಾಟಕ ದಲಿತ ಪ್ಯಾಂಥರ್ಸ್ ಸಂಘಟನೆ ರಾಜ್ಯಾಧ್ಯಕ್ಷರು ಶ್ರೀ ರಮೇಶ್ ಹರಿಜನ್. ದ್ವಿತೀಯ ಬಹುಮಾನ 3001 RLG news reporter Shri Mallappa Gowdar. ತೃತೀಯ ಬಹುಮಾನ 2001 ಬಿಜೆಪಿ ಕಾರ್ಯಕರ್ತರು ಶ್ರೀ ಉದ್ದಪ್ಪ ಕಿಲ್ಲಾರಿ. ಚತುರ್ಥ ಬಹುಮಾನ 1501 ಸಮಾಜ ಸೇವಕರು ಸೋಮರಾಯ ಹುಳಕನ್ನವರ್. ಪಂಚಮ ಬಹುಮಾನ 1001 ಬಸ್ ಸ್ಟಾಪ್ ಆನ್ಲೈನ್ ಸೆಂಟರ್ ಮಾಲೀಕರು ಶ್ರೀ ಶಿವರಾಜ್ ಮುತ್ತೆನ್ನವರ್. ಬಹುಮಾನ ವಿತರಣೆ ಮಾಡಿದ್ದ ಎಲ್ಲ ಗಣ್ಯರಿಗೆ ಸ್ವಾಮಿ ವಿವೇಕಾನಂದ ಫೌಂಡೇಶನ್ ಸಂಸ್ಥಾಪಕರು ಬೀರಪ್ಪ ಹುಲಿಕಟ್ಟಿ ಸನ್ಮಾನ ಮಾಡಿ ನೆನಪಿನ ಕಾಣಿಕೆ ಕೊಟ್ಟು ಗೌರವಿಸಿದ್ರು. ಈ ವೇಳೆಯಲ್ಲಿ ಬಹುಮಾನ ಪಡೆದ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆ ಹಂಚಿಕೊಂಡು ಸಂತೋಷ ವ್ಯಕ್ತಪಡಿಸಿದ್ರು.
ನಾನು ಇಲ್ಲಿ 1 ಇಯರ್ ಕಂಪ್ಯೂಟರ್ ಕೋರ್ಸ್ ಮಾಡಿದ್ನಿ. ಅಲ್ಲಿ ಆದರೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು. ಮೂರು ಎಕ್ಸಾಮ್ ನಾನು ಇಲ್ಲಿ ಕಂಪ್ಯೂಟರ್ ಎಕ್ಸಾಮ್ ಪ್ರತಿ ಶನಿವಾರ ತಗೊಂಡ ಮೂರು ಎಕ್ಸಾಮ್ ಅಟೆಂಡ್ ಆಗಿದ್ದೆ. ಅಲ್ಲಿ ಕೂಡ ನಾನು ಫಸ್ಟ್ ರ್ಯಾಂಕ್ ತೊಗೊಂಡಿದ್ದೆ. ಸೊ ಇಲ್ಲಿ ಇಬ್ರು ಟೀಚರ್ಸ್ ಕೂಡ ತುಂಬಾನೇ ಹೆಲ್ಪ್ ಮಾಡ್ಯಾರು. ಮತ್ತು ನಂಗೆ ಈ ಎಕ್ಸಾಮ್ ಇರೋದು ನಂಗೆ ಗೊತ್ತೇ ಇರ್ಲಿಕ್ಕಿಲ್ಲ. ನಂಗೆ ಅಶ್ವಿನಿ ಮ್ಯಾಮ್ ಕಾಲ್ ಮಾಡಿ ಹೇಳಿದಾಗ ಗೊತ್ತಾಯಿತು. Special thanks to Ashwini ma'am. ಯಾಕಂದ್ರೆ ಅವ್ರು ಹೇಳಿರಲಿಲ್ಲ ಅಂದ್ರೆ ನಂಗೆ ನಾ ಎಕ್ಸಾಮ್ ಬರೀತಿರ್ಲಿಲ್ಲ ಮತ್ತು ಈ ಫಸ್ಟ್ ಪ್ರೈಸ್ ನಂಗೆ ಬರ್ತಿರ್ಲಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಬ್ಬರು ಟೀಚರ್ಸ್ಗೆ ತುಂಬ thanks.
ನನ್ನ ಹೆಸರು ಅಂಬಿಕಾ ಅರ್ಜುನ್ ಪೂಜಾರಿ. ನಾ ಗುಡ್ಗೇರಿಯಿಂದ ಬರ್ತನು. ನಂದು 1 ಇಯರ್ ಕಂಪ್ಯೂಟರ್ ಕೋರ್ಸ್ ಮುಗ್ದೈತಿ. ನಾನು ಇಬ್ರು ಟೀಚರ್ಸ್ ಭಾಳ ಹೆಲ್ಪ್ ಮಾಡ್ತಾರು. ಯಾವ್ದಾರ ಹಿಂಗೆ ಕಾಂಪಿಟೇಟಿವ್ ಎಕ್ಸಾಮ್ ಇದ್ರೂ ಎಲ್ಲ ಎಕ್ಸಾಮ್ಗೂ ಹೆಲ್ಪ್ ಮಾಡ್ತಾರು. ಆಮೇಲೆ ಹಿಂಗೆ ಏನಾರ ಸಹಾಯ ಕೇಳ ಎಲ್ಲಕ್ಕೂ ಇದನ್ನ ಮಾಡ್ತಾರು. ಎಲ್ಲ ಚಲೋ, ಎಲ್ಲಾರ್ಗು ಚಲೋ ರೆಸ್ಪಾನ್ಸ್ ಮಾಡ್ತಾರು. ಯಾರು ಏನಾರ ಹಿಂಗೆ ಕೇಳ್ಕೊಂಡ್ರೆ ಎಲ್ಲಾರ್ಗು ಚಲೋ ತಂಗೆ ಹೆಲ್ಪ್ ಮಾಡ್ತಾರು. ಮತ್ತು ಕಷ್ಟ ಅಂತ ಹೇಳಿ ಬಂದವ್ರಿಗೆ ಯಾವಾಗೂ ಇದನ್ನ ಮಾಡಂಗಿಲ್ಲ. ಅವರಿಂದ ಆದದ್ದು ಹೆಲ್ಪ್ ಯಾವಾಗೂ ಮಾಡ್ಕೋತಿರ್ತಾರು.
RLJ news reporter Mallappa Gowdar, Gokak. ಇದಾಗಿತ್ತು ಇವತ್ತಿನ RLJ news 24/7. ನಮಸ್ತೆ.